Hello everyone, ಹೇಗಿದ್ದೀರೆಲ್ರು? Once again ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಮೊದಲಾಗಿ ಎಲ್ರಿಗೂ happy Ganesh Chaturthi in advance. ಇವತ್ತು ಬಂದಿರೋದು ಗಣೇಶನಿಗೆ ನಾವು ಗಣೇಶ ಚತುರ್ಥಿ ದಿವಸ ಸಿಹಿ ತಿಂಡಿಗಳನ್ನು ಪೂಜೆಗೆ ಇಟ್ಕೊಳ್ತೇವೆ. ಸೊ ಆ ಸಿಹಿ ತಿಂಡಿಗಳನ್ನು ಯಾವ ರೀತಿ ಮನೆಯಲ್ಲಿ ಈಸಿಯಾಗಿ ಇದ್ದ ಸಾಮಗ್ರಿಗಳಲ್ಲಿ ಮಾಡ್ಕೊಳ್ಬೋದು ಆ ರೆಸಿಪಿಯನ್ನು ತೋರಿಸ್ತೇನೆ. ಒಂದು ಐದು ಸಿಹಿ ತಿಂಡಿಗಳನ್ನು ದೇವರಿಗೆ ನೈವೇದ್ಯಕ್ಕೆ ಇಡಲು ಮಾಡಬಹುದು. ಆ ರೆಸಿಪಿಯನ್ನು ತೋರಿಸ್ತೇನೆ, ಬನ್ನಿ ರೆಸಿಪಿ ನೋಡ್ಕೊಂಡು ಬರೋಣ, ಮತ್ತೆ ಸಿಗೋಣ.
ಇವತ್ತು ಗಣೇಶ ಹಬ್ಬದ ಪ್ರಯುಕ್ತ ನಾವು ಚಕ್ಕುಲಿ, ಕರ್ಜಿಕಾಯಿ, ಗಣೇಶನಿಗೆ ಪ್ರಿಯವಾದ ಮೋದಕ, ಮೋತಿಚೂರ್ಕ ಲಡ್ಡು ಮತ್ತು ಕಾಯಿ ಹೋಳಿಗೆಯನ್ನು ಮಾಡೋಣ. ಇವತ್ತು ಮೊದಲಿಗೆ ಚಕ್ಕುಲಿ ಮಾಡಲಿಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಪುಟಾಣಿಯನ್ನು ತಗೊಂಡಿದ್ದೇನೆ. ಅದನ್ನು ಮಿಕ್ಸ್ ಮಾಡಿಕೊಂಡು ಪೌಡರ್ ಮಾಡ್ಕೊಂಡು ಬರೋಣ. ಇದಕ್ಕೆ ನಾನು ಒಂದೂವರೆ ಕಪ್ನಷ್ಟು ಅಕ್ಕಿ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಮತ್ತು ಒಂದು table spoon red chilli powder ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಕಾಲು ಕಪ್ಪಷ್ಟು ಬಟರ್ ಹಾಕೊಳ್ಳೋಣ. ಮೆಲ್ಟೆಡ್ ಬಟರನ್ನು ಹಾಕ್ಕೊಳ್ತಿದ್ದೇನೆ. ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಕೈಯಲ್ಲಿ ಮಿಕ್ಸ್ ಮಾಡಿದಾಗ ಈ ರೀತಿ ಉಂಡೆ ಕಟ್ಟಲಿಕ್ಕೆ ಬಂದರೆ ಕರೆಕ್ಟ್ ಆಗಿದೆ ಅಂತ ಅರ್ಥ. ಇವಾಗ ಇದಕ್ಕೆ ಸ್ವಲ್ಪ ಹಿಂಗ್, ಸ್ವಲ್ಪ ಜೀರಿಗೆಯನ್ನು ಕ್ರಷ್ ಮಾಡ್ಕೊಳ್ತಿದ್ದೇನೆ. ನಂತರ ಸ್ವಲ್ಪ ಓಂ ಕಾಳನ್ನು ಕೈಯಲ್ಲೇ ಕ್ರಷ್ ಮಾಡಿಕೊಂಡು ಹಾಕೊಳ್ಳೋಣ. ಇವಾಗ ಇದಕ್ಕೆ ನೀರು ಹಾಕ್ಕೊಂಡು ನಾವು ಚಪಾತಿಯನ್ನು ಹೇಗೆ ಕಲಿಸ್ಕೊಳ್ತೇವೆ ಅದೇ ರೀತಿಯಲ್ಲೇ ಹಿಟ್ಟು ಕಲಿಸ್ಕೊಳ್ಬೇಕು. ಈ ರೀತಿ ಸಾಫ್ಟಾಗಿ ಹಿಟ್ಟು ಕಲಿಸ್ಕೊಂಡ್ರಾಯ್ತು. ನಾನಿಲ್ಲಿ ಸ್ಟಾರ್ ಅಚ್ಚಿರುವ ಇದನ್ನು ತಗೊಂಡಿದ್ದೇನೆ, ಚಕ್ಕುಲಿ ಹಿಟ್ಟು ಅಳತೆಯನ್ನು ತಗೊಂಡಿದ್ದೇನೆ. ಇವಾಗ ಇದಕ್ಕೆ ಒಳಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಹಿಟ್ಟನ್ನು ಸಿಲಿಂಡರ್ ಶೇಪಲ್ಲಿ ಹಾಕ್ಕೊಂಡು ಅದರ ಒಳಗೆ ಹಾಕ್ಕೊಳ್ಳೋಣ. ಚಕ್ಲಿ ಒತ್ತಿಗೆ ಹಾಕ್ಕೊಂಡು ಈ ರೀತಿ ನಾವು ಮಿಕ್ಸ್ ಮಾಡಿಕೊಂಡು ಈ ರೀತಿ ಚಕ್ಲಿಯನ್ನು ಒತ್ತಿದರೆ ನಮ್ಮದು ಮನೆಯಲ್ಲೇ ಚಕ್ಕುಲಿ ರೆಡಿಯಾಗುತ್ತೆ. ಸುಲಭವಾಗಿ ಟೇಸ್ಟಿಯಾಗಿ ಚಕ್ಕುಲಿ ಬರುತ್ತೆ. ನೋಡಿ, ಈಸಿಯಾಗಿ ನಾವು ಚಕ್ಕುಲಿ ಮಾಡ್ಕೊಳ್ಬೋದು. ನಮ್ಗೆ ಎಷ್ಟು ರೌಂಡ್ ಇದು ಬೇಕು ಅಷ್ಟು ರೌಂಡ್ ಇದು ನಾವು ಹಾಕೊಂಡ್ರಾಯ್ತು. ಇವಾಗ ಇದನ್ನು ಒಂದೊಂದೇ ಆಗಿ ನಾವು ಸ್ಪೂನ್ ಸೌಟಲ್ಲಿ ತೆಗೆದು ಎಣ್ಣೆಗೆ ಬಿಟ್ಟರಾಯಿತು. ಎಣ್ಣೆ ಕಾದಿರಬೇಕು, ನಂತರ ಫುಲ್ ಸ್ಲೋ ಅಲ್ಲಿ ಇಡಬೇಕು. ಈ ರೀತಿ ಫುಲ್ ಬಬಲ್ಸ್ ಬರ್ತದೆ. ಬಬಲ್ಸ್ ಎಲ್ಲ ಕಮ್ಮಿ ಆದ ನಂತರ ನಮ್ಮದು ಚಕ್ಕುಲಿ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ನೋಡಿ, ಚ ಬಬಲ್ಸ್ ಎಲ್ಲ ಕಮ್ಮಿ ಆಗಿದೆ. ನೋಡಿ, ನಮ್ಮದು ಮನೆಯಲ್ಲೇ ಮಾಡಿದ ಗರಿ ಗರಿಯಾದ ಚಕ್ಕುಲಿ ರೆಡಿಯಾಗಿದೆ. ಎಷ್ಟು ಟೇಸ್ಟಿಯಾಗಿ ಬರುತ್ತೆ, ನೀವು ಕೂಡ ಟ್ರೈ ಮಾಡಿ. ಇವಾಗ ಗಣೇಶನಿಗೆ ಪ್ರಿಯವಾದ ನಾವು ಕರ್ಜಿಕಾಯನ್ನು ಮಾಡೋಣ. ಇಲ್ಲಿ ನಾನು ಕರ್ಜಿಕಾಯಿ ಮಾಡಲಿಕ್ಕೆ ಒಂದೂವರೆ ಕಪ್ಪಷ್ಟು ಮೈದಾ ತಗೊಂಡಿದ್ದೇನೆ. ಇದರ ಜೊತೆನೇ ನಾವು ಬಾಂಬೆ ರವಾನ ತಗೊಂಡಿದ್ದೇನೆ. ಇದನ್ನು ನಾನು ಫೈನಾಗಿ ಮಿಕ್ಸಿಯಲ್ಲಿ ಪೌಡರ್ ಮಾಡ್ಕೊಂಡು ಬಂದು ಒಂದು ಕಪ್ಪಷ್ಟು ಬಾಂಬೆ ರವಾ, ಒಂದು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದೆರಡು ಟೇಬಲ್ ಸ್ಪೂನ್ ಸಕ್ಕರೆ. ಇದನ್ನೊಂದ್ಸಲ ಮಿಕ್ಸ್ ಮಾಡಿಕೊಂಡು ಮತ್ತು ಒಂದು ಐದು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಮೆಲ್ಟ್ ಮಾಡ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕ್ಕೊಂಡಿದ್ದೇನೆ. ಮೆಲ್ಟೆಡ್ ತುಪ್ಪವನ್ನು ಹಾಕಿದ್ದು, ಇಲ್ಲಿ ತುಪ್ಪ ಹಾಕಿದ್ದು. ಇವೆಲ್ಲವನ್ನು ಕರೆಕ್ಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ನಾವು ನೀರನ್ನು ನೀರ ಬೇ ಎಷ್ಟು ಬೇಕಾಗುತ್ತೆ ಹಿಟ್ಟು ಕಲಸಲಿಕ್ಕೆ ಅಷ್ಟು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಸಾಫ್ಟಾಗಿ ಹಿಟ್ಟು ಕಲಿಸ್ಕೊಳ್ಬೇಕು. ನಾವಿಲ್ಲಿ ರವಾ ಹಾಕಿರ್ತೇವೆ, ಹಾಗಾಗಿ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಬೇಕು, ಯಾಕಂದರೆ ಅದು ಪುನಃ ನೀರು ಎಳೆದುಕೊಳ್ಳುತ್ತೆ, ಆಗ ಪುನಃ ಗಟ್ಟಿಯಾಗುತ್ತೆ. ಈ ರೀತಿ ಕಲಿಸ್ಕೊಂಡ ನಂತರ ನಾವು ಮೇಲ್ಗಡೆಯಿಂದ ತುಪ್ಪ ಹಾಕ್ಕೊಂಡು ಹಾಗೆ ಅದನ್ನೊಂದು ಹತ್ತು ನಿಮಿಷ ರೆಸ್ಟ್ ಮಾಡಲಿಕ್ಕೆ ಇಡೋಣ. ಹಾಗೆ ಮುಚ್ಚಿಟ್ಟಿದ್ದೇನೆ. ಇವಾಗ ಅದರ ಒಳಗಿನ ಸ್ಟಫಿಂಗ್ ಮಾಡಲಿಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ. ಇದಕ್ಕೆ ನಾವು ತೆಂಗಿನಕಾಯನ್ನು ಹಾಕೊಳ್ಳೋಣ. ನಾನಿಲ್ಲಿ ಹಸಿ ತೆಂಗಿನಕಾಯನ್ನು ತಗೊಂಡಿದ್ದೀನಿ. ಇದನ್ನು ತುಪ್ಪದಲ್ಲಿ ಒಳ್ಳೆ ಹುರಿಬೇಕು, ಘಮ ಬರುವವರೆಗೆ, ಕಲರ್ ಚೇಂಜ್ ಆಗುವವರೆಗೆ ಹುರಿದುಕೊಳ್ಳು ಹುರಿದುಕೊಂಡು ಸಪ್ರೇಟ್ ಪ್ಲೇಟಿಗೆ ಹಾಕೊಳ್ಳೋಣ. ಇವಾಗ ಎರಡು ಟೇಬಲ್ ಸ್ಪೂನ್ ಪುಟಾಣಿಯನ್ನು ಮಿಕ್ಸಿಯಲ್ಲಿ ಪೌಡರ್ ಮಾಡಿಕೊಂಡು ಅದೇ ಬೌಲಿಗೆ ಹಾಕೊಳ್ಳೋಣ. ನಮ್ಮದು ಕರ್ಜಿಕಾಯಿದು ಮಿಕ್ಸ್ಚರಿಗೆ ಹಾಕೊಳ್ಳೋಣ. ಇದರ ಜೊತೆನೇ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಫೈನ್ ಚಾಪ್ ಮಾಡ್ಕೊಂಡದ್ದು. ಮತ್ತು ಎರಡು ಏಲಕ್ಕಿಯನ್ನು ಸಕ್ಕರೆ ಜೊತೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಬರಬೇಕು. ಇಲ್ಲಿ ಕರ್ಜಿಕಾಯಿಗೆ ನಾನು ಬೆಲ್ಲ ಹಾಕ್ತಿಲ್ಲ, ಸಕ್ಕರೆ ಹಾಕ್ತಿದ್ದೇನೆ. ಒಂದು ಐದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಎಲ್ಲವನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ಮದು ಕರ್ಜಿಕಾಯಿ ಒಳಗೆ ಹಾಕುವ ಹೂರಣದ ಮಿಕ್ಸ್ಚರ್ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಮನೆಯಲ್ಲೇ ಇರುವ ಐಟಮ್ಸಲ್ಲಿ ನಾವು ಮಾಡ್ತಿರೋದು ಇವತ್ತು. ಇವಾಗ ನಾವು ಅದರದ್ದು ಹಿಟ್ಟೇನು ಕಲಿಸ್ಕೊಂಡಿದ್ದೇವೆ ಅದರಲ್ಲಿ ಸಣ್ಣ ಸಣ್ಣ ಉಂಡೆಯನ್ನು ತೆಗೆದುಕೊಂಡು ಮೈದಾದಲ್ಲಿ ಡಿಪ್ ಮಾಡ್ಕೊಳ್ಳೋಣ. ನಾವು ಯಾವ ರೀತಿ ಪೂರಿಗೆ ನಾವು ಹಿಟ್ಟು ಲಟ್ಟಿಸ್ಕೊಳ್ತೇವೆ ಅದೇ ರೀತಿಯಲ್ಲಿ ಇದಕ್ಕೂ ಲಟ್ಟಿಸ್ಕೊಂಡ್ರೆ ಆಯಿತು. ನಾವು ಕರ್ಜಿಕಾಯಿ ಅಚ್ಚಿಯನ್ನು ಏನು ತಗೊಂಡಿರ್ತೇವೆ ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ನಾವು ಹಿಟ್ಟನ್ನು ಲಟ್ಟಿಸ್ಕೊಳ್ಬೇಕು ಈ ರೀತಿಯಾಗಿ. ಈ ರೀತಿ ನಾನು ಕರ್ಜಿಕಾಯಿದು ಅಚ್ಚಿ ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ಳೋಣ ಎರಡು ಕಡೆ. ನಂತರ ನಾವು ಲಟ್ಟಿಸ್ಕೊಂಡಿರುವ ಪೂರಿ ಹಿಟ್ಟಿನ ಥರ ಇರುವ ಅಕ್ಕಿ ಹಿಟ್ಟಿನ ಮಿಕ್ಸ್ಚರ್ ಏನಿದೆ ಅದನ್ನು ಹಾಕ್ಕೊಂಡು ನಂತರ ಅದಕ್ಕೆ ನಾವು ಒಳಗಡೆ ಒಳಗಡೆ ಹೂರಣ ಹಾಕ್ಕೊಳ್ಳೋಣ. ಹೂರಣ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ. ನಂತರ ಈ ರೀತಿ ಪ್ರೆಸ್ ಮಾಡಿ ಸೈಡಲ್ಲಿರುವ ಎಕ್ಸೆಸ್ ಹಿಟ್ಟನ್ನು ತೆಗೆದುಕೊಂಡ್ರೆ ನಮ್ಮದು ಕರ್ಜಿಕಾಯಿ ರೆಡಿಯಾಗುತ್ತೆ. ನೋಡಿ ಎಷ್ಟು ಒಳ್ಳೆ ರೀತಿ ಸ್ವಲ್ಪ ಅಂಟುಕೊಳ್ಳೋಲ್ಲ ಆ ಅಚ್ಚಿಗೆ, ಈಸಿಯಾಗಿ ಬಿಟ್ಕೊಳ್ಳುತ್ತೆ ನೋಡಿ. ಹೀಗೆ ಮಾಡ್ಕೊಳ್ಳೋ ಮಾಡ್ಕೊಳ್ಬೇಕು. ಇವಾಗ ಎಲ್ಲವನ್ನು ಒಂದು ರೆಡಿ ಮಾಡ್ಕೊಂಡಿದ್ದೇನೆ. ಇದನ್ನು ಈಗ ನಾನು ಕಾಯ್ದ ಬಿಸಿಯಾಗಿರುವ ಎಣ್ಣೆಗೆ ಬಿಡ್ತಾ ಇದ್ದೇನೆ. ಎಣ್ಣೆ ಮೊದಲಿಗೆ ಬಿಸಿ ಮಾಡಿ ಇಟ್ಕೊಳ್ಬೇಕು, ಮತ್ತು ನಾವು ಕರ್ಜಿಕಾಯಿ ಹಾಕೊಳ್ಳುವಾಗ ಸ್ಲೋ ಇಟ್ಕೊಳ್ಬೇಕು. ಈ ರೀತಿ ಹಾಕ್ಕೊಂಡು ಎರಡೂ ಕಡೆ ನಾವು ಕಾ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಕಲರ್ ಬರುವವರೆಗೆ ಫ್ರೈ ಮಾಡ್ಕೊಳ್ಬೇಕು. ನಮಗೆ ಆ ಎರಡೂ ಕಡೆ ಕಲರ್ ಚೇಂಜ್ ಆದದ್ದು ಗೊತ್ತಾದ ನಂತರ ನಾವು ತೆಗೆದ್ರೆ ಕರೆಕ್ಟ್ ಆಗುತ್ತೆ. ಮತ್ತು ಆಲ್ಮೋಸ್ಟ್ ಆ ಬಬಲ್ಸ್ ರೀತಿ ನಾವು ನೋಡಿಕೊಂಡ್ರೂ ಆಗುತ್ತೆ. ನೋಡಿ ನಮ್ಮದು ಕರ್ಜಿಕಾಯಿ ರೆಡಿಯಾಗಿದೆ. ಗಣೇಶ ಚತುರ್ಥಿ ಹಬ್ಬಕ್ಕೆ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳುವ ಕರ್ಜಿಕಾಯಿ ಕೂಡ ರೆಡಿಯಾಗಿದೆ. ಇವಾಗ ಗಣೇಶನಿಗೆ ಪ್ರಿಯವಾದ ಮೋದಕವನ್ನು ಮಾಡ್ಕೊಳ್ಳೋಣ. ಅಥೆಂಟಿಕ್ ಮೋದಕ್ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ಮೊದಲಿಗೆ ಒಂದು ಪಾತ್ರೆಗೆ ಎರಡು ಕಪ್ಪಷ್ಟು ನೀರು ತಗೊಂಡಿದ್ದೇನೆ.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನ್ ತುಪ್ಪ, ನಂತರ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು, ಎರಡು ಕಪ್ ನೀರು, ಎರಡು ಕಪ್ ಅಕ್ಕಿ ಹಿಟ್ಟು ಇಷ್ಟನ್ನು ಹಾಕ್ಕೊಂಡು ಬಿಸಿ ನೀರಿಗೆ ಹಾಕ್ಕೊಂಡದ್ದು ಇಷ್ಟನ್ನು ಹಾಕ್ಕೊಂಡು ಚೆಂದ ಮಿಕ್ಸ್ ಮಾಡ್ಕೊಳ್ಬೇಕು ಒಂದ್ಸಲ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಹಾಗೆ ಇಟ್ಟು ಬಿಡೋಣ, ಒಂದು ಹತ್ತು ನಿಮಿಷ ಹಾಗೆ ಇರಲಿ, ಅದರಲ್ಲೇ ಕುಕ್ಕಾಗಲಿ ಬಿಸಿಯಲ್ಲಿಯೇ. ಇವಾಗ ಒಂದು ಪಾತ್ರೆಗೆ ಅದನ್ನು ಚೇ ಹಾಕೊಳ್ಳೋಣ. ಈ ರೀತಿ ಬಿಸಿ ಇರುವುದನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಬೇಕಿದ್ದರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿ ಕಲಿಸ್ಕೊಳ್ಬೇಕು. ನಾವು ಚಪಾತಿ ಯಾವ ರೀತಿ ಕಲಿಸ್ಕೊಳ್ತೀವಿ ಅದೇ ರೀತಿ ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ಬಿಸಿ ಇರ್ತು ಇರುತ್ತೆ, ಸೊ ಜಾಗೃತೆಯಿಂದ ಮಾಡ್ಕೊಳ್ಬೇಕು. ಈ ರೀತಿ ಕರೆಕ್ಟಾಗಿ ಹಿಟ್ಟು ಕಲಿಸ್ಕೊಂಡ ನಂತರ ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪ ಹಾಕಿ ಹಾಗೆ ಇಟ್ಟು ಬಿಡೋಣ. ಇವಾಗ ಮೋದಕದ ಸ್ಟಫಿಂಗ್ ಮಾಡಲಿಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೇನೆ. ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ನೀರು ಹಾಕೊಳ್ಳೋಣ, ಜಾಸ್ತಿ ಬೇಡ, ಅಷ್ಟೇ ಸಾಕು. ಬೆಲ್ಲ ಕರಗಲಿಕ್ಕೋಸ್ಕರ ಮಾತ್ರ. ಈ ರೀತಿ ಚಂದ ಬೆಲ್ಲವನ್ನು ಕರಗಿಸ್ಕೊಳ್ಬೇಕು ಮೊದಲಿಗೆ. ಈ ರೀತಿ ಕ ಒಳ್ಳೆ ಕರಗಿದ ನಂತರ ಇವಾಗ ನಾನು ಒಂದು ಇಡೀ ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ, ತುರಿದಿಟ್ಕೊಂಡಿರೋ ಒಂದು ಇಡೀ ತೆಂಗಿನಕಾಯಿನ ಹಾಕೊಳ್ಳೋಣ. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನೀವು ಸ್ವಲ್ಪ ಏಲಕ್ಕಿ ಪೌಡರನ್ನು ಹಾಕ್ಕೊಳ್ತಿದ್ದೇನೆ, ಸಕ್ಕರೆ ಜೊತೆ ಪುಡಿ ಮಾಡ್ಕೊಂಡಿದ್ದನ್ನು ಹಾಕೊಳ್ಳೋದು. ಇದನ್ನು ಕೂಡ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಇದರ ಜೊತೆನೇ ಒಂದು ಟೇಬಲ್ ಸ್ಪೂನ್ ತುಪ್ಪ ಇಷ್ಟನ್ನು ಹಾಕ್ಕೊಂಡು ಕರೆಕ್ಟಾಗಿ ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ನೀರೆಲ್ಲ ಡ್ರೈ ಆಗಬೇಕು, ಬೆಲ್ಲದ ನೀರೆಲ್ಲ ಆ ರೀತಿ ಫ್ರೈ ಮಾಡ್ಕೊಳ್ಬೇಕು. ಅಷ್ಟರ ತನಕ ಫ್ರೈ ಮಾಡಿಕೊಂಡು ಡ್ರೈ ಆದ ನಂತರ ಸಪ್ರೇಟಾಗಿ ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಇವಾಗ ನಾವು ಮೋದಕದ್ದು ಸ್ಟಫಿಂಗ್ ಮಾಡ್ಕೊಳ್ಳೋಣ. ಈ ರೀತಿಯದು ಮೋದಕದ ಅಚ್ಚು ತಗೊಂಡಿದ್ದೀನಿ. ಇದಕ್ಕೆ ತುಪ್ಪ ಹಾಕ್ಕೊಂಡು ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಇವಾಗ ಒಂದು ಬ ಸಣ್ಣ ಬಾಲ್ಸ್ನಷ್ಟು ಹಿಟ್ಟನ್ನು ತಗೊಂಡು ಈ ರೀತಿ ಉಂಡೆ ಮಾಡಿಕೊಂಡು ಅದರ ಒಳಗಡೆ ಹಾಕ್ಕೊಳ್ಳೋಣ. ಸುಲಭವಾಗಿ ಮಾಡ್ಕೊಳ್ಬೋದು ಅಚ್ಚಿ ಇದ್ದರೆ. ಈ ರೀತಿ ಕೈಯಲ್ಲಿ ಸೈಡ್ ಸೈಡಿಗೆಲ್ಲ ಒತ್ಕೊಳ್ಬೇಕು, ಅಂದರೆ ನಾವು ಗ್ಯಾಪ್ ಮಾಡ್ಕೊಳ್ಬೇಕು ಒಳಗಡೆ. ಅದರ ಹೂರಣವನ್ನು ನಾವು ಒಳಗಡೆ ಸ್ಟಫಿಂಗನ್ನು ಅದರ ಒಳಗಡೆ ತುಂಬಿಸಬೇಕು. ಈ ರೀತಿ ನೋಡ್ಕೊಳ್ಳಿ, ಈ ರೀತಿ ಮಾಡ್ಕೊಳ್ಬೇಕು. ಇದಕ್ಕೆ ಅದರ ಒಳಗಡೆ ಎಷ್ಟು ಹಿಡಿತದೆ ಅಷ್ಟು ಸ್ಟಫಿಂಗನ್ನು ಹಾಕ್ಕೊಳ್ಬೇಕು. ಫುಲ್ಲಾಗಿ ಸ್ಟಫಿಂಗ್ ಹಾಕ್ಕೊಂಡು ಮೇಲ್ಗಡೆಯಿಂದ ಈ ರೀತಿ ಸಣ್ಣದೊಂದು ಪೂರಿ ಥರ ಸಣ್ಣದು ಎಷ್ಟು ಸೈಜ್ ಇದೆ ಅದರದ್ದು ಅಷ್ಟು ಮಾಡಿಕೊಂಡು ಈ ರೀತಿ ಪುನಃ ಅದರ ಒಳಗಡೆ ಒತ್ಕೊಳ್ಬೇಕು. ನೋಡಿ, ನಾನು ಹೇಗೆ ಮಾಡ್ತಿದ್ದೇನೆ ಹಾಗೇನೆ ಮಾಡ್ಕೊಳ್ಳಿ. ಇವಾಗ ಓಪನ್ ಮಾಡಿದರೆ ನಮ್ಮದು ಮೋದಕ ರೆಡಿ ಆಗುತ್ತೆ. ನೋಡಿ, ಎಷ್ಟು ಚೆಂದ ಕ್ಯೂಟಾಗಿ ಬರುತ್ತೆ. ಅಥೆಂಟಿಕ್ ಮೋದಕ್ ರೆಸಿಪಿ, ಇದನ್ನು ಮಾಡಲೇಬೇಕು ನೀವು ಚೌತಿ ಹಬ್ಬಕ್ಕೆ. ದೇವರಿಗೆ ತುಂಬ ಇಷ್ಟವಾದ ಇದು ತಿಂಡಿ ಅಂತೆ. ಇದರ ಮೇಲ್ಗಡೆ ಆಪ್ಷನಲ್ ಕೇಸರನ್ನು ಹಾಕ್ತಿದ್ದೆ ನಾನು, ಅದರ ಕಲರ್ ಚೆಂದ ಬರುತ್ತೆ, ಅದಕ್ಕೋಸ್ಕರ ಕೇಸರನ್ನು ಹಾಕ್ಕೊಂಡು ಸ್ಟೀಮ್ ಮಾಡ್ಕೊಳ್ಳೋಣ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸ್ಟೀಮ್ ಮಾಡ್ಕೊಳ್ಬೇಕು. ಈ ರೀತಿ ಎಲ್ಲದಕ್ಕೂ ಹಾಕ್ಕೊಂಡಿದ್ದೀನಿ. ಇವಾಗ ಸ್ಟೀಮ್ ಮಾಡ್ಕೊಳ್ಳೋಣ.
ಒಂದು ಇಪ್ಪತ್ತು ನಿಮಿಷ ಹಾಗೆ ಸ್ಟೀಮ್ ಮಾಡ್ಕೊಂಡಿದ್ದೇನೆ. ನೋಡಿ, ನಮ್ಮದು ಮೋದಕ್ ರೆಡಿಯಾಗಿದೆ. ಗಣೇಶನಿಗೆ ಪ್ರಿಯವಾದ ಅಥೆಂಟಿಕ್ ಮೋದಕ್ ರೆಸಿಪಿ ಅಂತ ತೋರಿಸಿದ್ದೇನೆ. ತುಂಬ ಈಸಿಯಾಗಿ ಮತ್ತು ಟೇಸ್ಟಿಯಾಗಿ ಬರುತ್ತೆ. ನೋಡಿ, ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡ್ಕೊಳ್ಳಿ. ಇವಾಗ ಗಣೇಶನಿಗೆ ಪ್ರಿಯವಾದ ಮೋತಿಚೂರ್ ಲಡ್ಡು ಮಾಡ್ಕೊಳ್ಳೋಣ. ಬೇಕರಿಯಲ್ಲಿ ಏನು ಸಿಗ್ತದೆ ಮೋತಿಚೂರ್ ಲಡ್ಡು, ಅದನ್ನು ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಲೋಟ ಕಡಲೆ ಹಿಟ್ಟು ತಗೊಂಡಿದ್ದೇನೆ. ನಾನು ಲೋಟದ ಮೆಜರ್ಮೆಂಟ್ ಹೇಳ್ತಿದ್ದೇನೆ. ಇದನ್ನು ಸೋಸುವ ಮೆಶ್ ಇದೇನಿರ್ತದೆ ತುಳುವಲ್ಲಿ ಅರ್ಪೆ ಅಂತ ಹೇಳ್ತಾರೆ, ಅದರಲ್ಲಿ ನಾವು ಸೋಸ್ಕೊಳ್ಬೇಕು ಈ ರೀತಿಯಲ್ಲಿ. ಇದಕ್ಕೀಗ ಒಂದು ಲೋಟ ಕಡಲೆ ಹಿಟ್ಟಿಗೆ ಮುಕ್ಕಾಲು ಲೋಟ ನೀರು ಈ ರೀತಿ ಸೋಸ್ಕೊಂಡ ನಂತರ ಮುಕ್ಕಾಲು ಲೋಟ ನೀರು ಅಷ್ಟೇ, ಅದಕ್ಕಿಂತ ಜಾಸ್ತಿ ಹಾಕಲಿಕ್ಕಿಲ್ಲ. ನೀರು ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೇ ಹದ, ಇದಕ್ಕಿಂತ ದಪ್ಪ ಕೂಡ ಬೇಡ, ತೆಳು ಕೂಡ ಬೇಡ. ನೋಡಿ, ಸ್ಪೂನಲ್ಲಿ ತೋರಿಸ್ತೇನೆ. ಈ ರೀತಿ ಮಾಡಿದ ನಂತರ ಅದರ ಸ್ಪೂನಲ್ಲಿ ಈ ರೀತಿ ನಿಲ್ತದಲ್ಲ, ಇಷ್ಟು ಇದ್ದರೆ ಸಾಕು, ಇಷ್ಟು ಹದ ಇದ್ದರೆ ಸಾಕು ನಮಗೆ. ಇವಾಗ ನಾನಿಲ್ಲಿ ಲಡ್ಡು ಮಾಡಲಿಕ್ಕೆ ತುಪ್ಪ ಯೂಸ್ ಮಾಡ್ಕೊಳ್ತಿದ್ದೇನೆ. ನೀವು ಬೇಕಾದರೆ ಎಣ್ಣೆ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದಕ್ಕೆ ನಾನೀಗ ಮೊಸರಿನ ಪ್ಯಾಕೆಟಲ್ಲಿ ತಗೊಂಡಿದ್ದೇನೆ. ಬೂಂದಿ ಬೂಂದಿ ಮಾಡಲಿಕ್ಕೆ ಮೊಸರಿನ ಪ್ಯಾಕೆಟನ್ನು ತಗೊಂಡಿದ್ದೇನೆ. ಈ ರೀತಿ ಕಟ್ ಮಾಡಿಕೊಂಡು ಅದರ ಒಳಗಡೆ ನಾವು ಮಾಡಿಟ್ಕೊಂಡಿರುವ ಬ್ಯಾಟರನ್ನು ಹಾಕೊಳ್ಳೋಣ. ಈ ರೀತಿ ಬ್ಯಾಟರ್ ಹಾಕೊಂಡ ನಂತರ ಈ ರೀತಿ ಇಟ್ಕೊಂಡು ಆ ಟಿಪ್ಪಿಂದ ಏನಿದೆ ಅದರದ್ದು ಶಾರ್ಪ್ನೆಸ್ ಅಲ್ಲಿ ಕಟ್ ಮಾಡಿಕೊಂಡು ಈ ರೀತಿ ಮೇಲ್ಗಡೆಯಿಂದ ಹಾಕೊಳ್ಬೇಕು. ಈ ರೀತಿ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮೇಲ್ಗಡೆಯಿಂದ ಹಾಕಿದರೆ ಈ ರೀತಿ ಬೂಂದಿ ಬರ್ತದೆ. ಎಷ್ಟು ಚಂದ ಬೂಂದಿ ಬಂದಿದೆ ನೋಡಿ, ಸಣ್ಣ ಸಣ್ಣ ಬೂಂದಿ ಬರ್ತದೆ. ಕೆಲವು ಹಿಡ್ಕೊಳ್ತದೆ, ತೊಂದರೆ ಇಲ್ಲ. ಸ್ವಲ್ಪ ದೊಡ್ಡ ಪಾತ್ರೆ ಯೂಸ್ ಮಾಡಿದರೆ ಅದೆಲ್ಲ ಬಿಡಿ ಬಿಡಿಯಾಗಿ ಬರ್ತದಂತ ನನಗೆ ನನಗೆ ಅನಿಸಿತು. ಈ ರೀತಿ ನೋಡಿ ಬೂಂದಿ ಮಾಡಿಕೊಂಡ್ರೆ ಆಯಿತು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಯಾವುದೇ ಬೇರೆ ಬೂಂದಿ ಮಾಡಲಿಕ್ಕೆ ಯಾವುದೇ ಮೆಷಿನ್ ಯೂಸ್ ಮಾಡಲಿಲ್ಲ, ಆ ಮೊಸರಿದು ಪ್ಯಾಕೆಟಲ್ಲಿ ಮಾಡಿಕೊಂಡದ್ದು. ಇದಕ್ಕೆ ನಾನು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಅರ್ಧ ಕಪ್ಪಷ್ಟು ನೀರು ಇಷ್ಟು ಹಾಕ್ಕೊಂಡು ನಾವು ಅದನ್ನು ನೀರನ್ನು ಸಕ್ಕರೆಯನ್ನು ಕರಗಿಸ್ಕೊಳ್ಳೋಣ. ನಮಗೆ ಇಲ್ಲಿ ಪಾಕ ಮಾಡಲಿಕ್ಕಿಲ್ಲ, ದ ಸಕ್ಕರೆ ಕರಗಿದ್ರೆ ಸಾಕು. ಇದಕ್ಕೆ ನಾನು ಒಂದು ಚಿಟಕಿ ಹಳದಿ ಕಲರ್ ಮತ್ತು ಒಂದು ಚಿಟಕಿ ರೆಡ್ ಕಲರನ್ನು ಹಾಕ್ಕೊಂಡಿದ್ದೇನೆ. ನನಗೆ ಆರೆಂಜ್ ಕಲರ್ ಇದಾಗಬೇಕು, ಅದಕ್ಕೋಸ್ಕರ ಅದೆರಡು ಕಲರನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದಕ್ಕೆ ನಾವು ರೆಡಿ ಮಾಡಿಟ್ಕೊಂಡಿರುವ ಬೂಂದಿಯನ್ನು ಹಾಕೊಳ್ಳೋಣ. ಈ ರೀತಿ ಇಲ್ಲಿ ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡಿದ್ದೇನೆ ಸಕ್ಕರೆ ಕರಗಿದ ನಂತರ. ಇವಾಗ ಕರೆಕ್ಟಾಗಿ ಒಂದ್ಸಲ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ ನಂತರ ಗ್ಯಾಸನ್ನು ಆನ್ ಮಾಡಿಕೊಂಡು ಕರೆಕ್ಟಾಗಿ ಬೂಂದಿಯನ್ನು ಸಕ್ಕರೆ ಪಾಕದ ಜೊತೆ ಕುಕ್ ಮಾಡ್ಕೊಳ್ಬೇಕು. ಆ ನೀರೇನಿತ್ತು ಅದೆಲ್ಲ ಕರಗಬೇಕು, ಈ ರೀತಿ ದಪ್ಪ ಬರಬೇಕು. ಸಕ್ಕರೆ ಡ್ರೈ ಬೇಗ ಡ್ರೈ ಆಯ್ತು ಅಂತ ಅಂದ್ಕೊಂಡ್ರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದನ್ನು ಕುಕ್ ಮಾಡ್ಕೊಳ್ಳಿ. ಬೂಂದಿ ಸಕ್ಕರೆ ಜೊತೆ ಒಳ್ಳೆ ಕುಕ್ ಆಗಬೇಕು, ಅದು ಉಬ್ಬಿ ಬರಬೇಕು, ಅಷ್ಟರ ತನಕ ಕುಕ್ ಮಾಡ್ಕೊಳ್ಬೇಕು. ಇವಾಗ ಮೇಲ್ಗಡೆಯಿಂದ ಮೆಲನ್ ಸೀಡ್ಸನ್ನು ಹಾಕೊಳ್ತಿದ್ದೇನೆ. ಬೂಂದಿ ಮೋತಿಚೂರ್ ಕಲರ್ಡಲ್ಲಿ ಮೆಲನ್ ಸೀಡ್ಸ್ ಇದ್ದರೆ ಟೇಸ್ಟಿಯಾಗಿ ಬರುತ್ತೆ, ಅದಕ್ಕೋಸ್ಕರ ಕ್ಯಾಶ್ಯೂ ನಟ್ಸ್ ಎಲ್ಲ ಹಾಕೊಳ್ಳಿಲ್ಲ. ಇದಕ್ಕೆ ಒಂದು ಟೇಬಲ್ ಸ್ಪೂನು ನಾನು ಜೇನುತುಪ್ಪ ಹಾಕ್ಕೊಂಡಿದ್ದೇನೆ. ನಿಮಗೆ ನಿಮ್ಮ ಹತ್ರ ಲಿಕ್ವಿಡ್ ಗ್ಲೂಕೋ ಗ್ಲೂಕೋಸ್ ಇದ್ದರೆ ಅದನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಜೇನುತುಪ್ಪ ಹಾಕ್ಕೊಂಡದ್ದು. ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಕ್ಕರೆ ಪಾಕ ಮಾಡಲಿಕ್ಕಿಲ್ಲ, ಖಾಲಿ ಸಕ್ಕರೆ ಕರಗುವವರೆಗೆ ಮಾತ್ರ ಇಟ್ಕೊಳ್ಳಿಕ್ಕೆ. ಈ ರೀತಿ ಎಲ್ಲ ಸಕ್ಕರೆ ಎಲ್ಲ ಕರಗಿ ಈ ರೀತಿ ದಪ್ಪವಾಗಿ ಹಿ ಉಂಡೆ ಕಟ್ಟುವ ರೀತಿಯಲ್ಲಿ ಬಂದರೆ ನಮಗೆ ಸಾಕು. ಇದನ್ನು ಒಂದು ಪ್ಲೇಟಿಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈ ರೀತಿ ಕೈಯಲ್ಲಿ ನಾನಿಲ್ಲಿ ಎಕ್ಸ್ಟ್ರಾ ತುಪ್ಪ ಹಾಕಲಿಲ್ಲ, ಯಾಕಂದರೆ ನಾವು ತುಪ್ಪದಲ್ಲೇ ಮಾಡಿದ್ದು. ಈ ರೀತಿ ಉಂಡೆ ಕಟ್ಕೊಂಡ್ರೆ ನಮ್ಮದು ಮೋತಿಚೂರ್ ಲಡ್ಡು ರೆಡಿಯಾಗಿದೆ. ಇವಾಗ ನಾವು ಬನ್ನಿ ಗಣೇಶ ಹಬ್ಬಕ್ಕೆ ಕಾಯಿ ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಮೂರು ಕಪ್ಪಷ್ಟು ಮೈದಾ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪು, ಒಂದು ಎರಡು ಟೇಬಲ್ ಸ್ಪೂನ್ ಸಕ್ಕರೆ ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿಗೆ ನಾವು ಹೇಗೆ ಕಲಿಸ್ಕೊಳ್ತೇವೆ ಅದೇ ರೀತಿಯಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಈ ರೀತಿ ಸಾಫ್ಟಾಗಿ ಕಲಿಸ್ಕೊಳ್ಬೇಕು, ಚಪಾತಿಗಿಂತನೂ ಸ್ವಲ್ಪ ಸಾಫ್ಟಾಗಿ ಇರಲಿ. ಈ ರೀತಿ ಕಲಿಸ್ಕೊಳ್ಳೋಣ. ಇದಕ್ಕೆ ಮೇಲ್ಗಡೆಯಿಂದ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಹಾಗೆ ಒಂದರಿಂದ ಎರಡು ಗಂಟೆ ನೆನೆಲಿಕ್ಕೆ ಇಟ್ಟು ಬಿಡೋಣ. ನೀವು ಬೇಕಾದರೆ ಕಲರ್ ಕೂಡ ಹಾಕ್ಕೊಳ್ಬೋದು, ನಾನು ಕಲರ್ ಈ ಸಲ ಹಾಕಲಿಲ್ಲ. ಇವಾಗ ಕಣಕ ಮಾಡ್ಕೊಳ್ಳಿಕ್ಕೆ ನಾನು ಒಂದು ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೇನೆ. ಇದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಂಡು ಈ ರೀತಿ ಬೆಲ್ಲವನ್ನು ಕರಗಿಸ್ಕೊಳ್ಬೇಕು. ಈ ರೀತಿ ಪಾಕ ಬರುವ ಫಸ್ಟ್ ಸ್ಟೇಜಲ್ಲಿ ಇರಬೇಕು. ಇವಾಗ ತೆಂಗಿನಕಾಯನ್ನು ಚಂದ ಮಿಕ್ಸಿಯಲ್ಲಿ ಸ್ಮೂತಾಗಿ ಪೌಡರ್ ಮಾಡ್ಕೊಂಡು ಬರಬೇಕು. ಅದನ್ನು ಹಾಕ್ಕೊಂಡು ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಳ್ತಿದ್ದೆ ನಾನು. ಸಕ್ಕರೆ ಜೊತೆ ಮಿಕ್ಸ್ ಮಾಡಿದ ಏಲಕ್ಕಿ ಪುಡಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡು ಇದನ್ನು ಇವಾಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ತುರಿಯನ್ನು ಮಿಕ್ಸಿಯಲ್ಲಿ ಚಂದ ಹುಡಿ ಮಾಡ್ಕೊಳ್ಬೇಕು, ಆವಾಗ ಹಿಟ್ಟು ಕಲಸ್ಲಿಕ್ಕೆ ಈಸಿ ಆಗುತ್ತೆ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ. ಎಲ್ಲವನ್ನು ಈ ರೀತಿ ಬೆಲ್ಲ ಎಲ್ಲ ನೀರಿತ್ತು ಅದೆಲ್ಲ ದಪ್ಪ ರೀತಿಯಲ್ಲಿ ಬರುವ ತನಕ ನಾವು ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಗಟ್ಟಿಯಾಗಿ ಬರಬೇಕು. ಇವಾಗ ಹೂರಣ ರೆಡಿಯಾಗಿದೆ. ಇವಾಗ ಹಿಟ್ಟನ್ನು ತೆಗೆದುಕೊಳ್ಳೋಣ. ಎರಡು ಗಂಟೆ ನಾನು ರೆಸ್ಟ್ ಮಾಡಿಟ್ಟಿದ್ದೆ. ಇವಾಗ ಹಿಟ್ಟು ಕಲಸಬೇಕು. ನಾನು ಬಾಳೆ ಎಲೆ ಯೂಸ್ ಮಾಡ್ತಿದ್ದೇನೆ, ಅದಕ್ಕೆ ತುಪ್ಪವನ್ನು ಹಾಕೊಳ್ಳೋಣ ಅಥವಾ ಎಣ್ಣೆಯನ್ನು ಹಾಕೊಳ್ಳೋಣ. ಈ ರೀತಿ ಸಣ್ಣ ಬಾಲ್ಸ್ ರೀತಿ ತೆಗೆದುಕೊಂಡು ಅದನ್ನು ನಾವು ಈ ರೀತಿ ಕೈಯಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಎಣ್ಣೆಗೆ ಹೋಳಿಗೆ ಕಾಯ ಕಾ ಎಂತ ಫ್ರೈ ಮಾಡಲು ಕೂಡ ತೆಂಗಿನಕಾಯಿಯನ್ನೇ ತೆಂಗಿನ ಎಣ್ಣೆಯನ್ನೇ ಯೂಸ್ ಮಾಡಿದ್ದೇನೆ. ಈ ರೀತಿ ಹೂರಣವನ್ನು ಒಳಗಡೆಯಿಂದ ತುಂಬಿಕೊಂಡು ಈ ರೀತಿ ಮೇಲ್ಗಡೆಯಿಂದ ಇಳಿಬೇಕು ಹಿಟ್ಟನ್ನು. ಈ ರೀತಿ ಮಾಡಿಕೊಂಡು ಎಕ್ಸೆಸ್ ಹಿಟ್ಟೇನಿದೆ ಅದನ್ನು ಈ ರೀತಿ ತೆಗೆದುಕೊಂಡ್ರೆ ಈ ರೀತಿ ಕರೆಕ್ಟಾಗಿ ಪುನಃ ಬಾಲ್ಸ್ ಮಾಡ್ಕೊಳ್ಳಿ. ಇವಾಗ ಸ್ಮೂತಾಗಿ ಲಟ್ಟಿಸ್ಕೊಳ್ಬೇಕು. ನಾನು ಹೂರಣದ ಒಳಗೆ ಹಾಕಲಿಕ್ಕೆ ಆವಾಗ ಫ್ರೈ ಮಾಡುವಾಗ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೇನೆ, ಮತ್ತು ಎಲ್ಲೂ ತುಪ್ಪ ಹಾಕೊಂಡಿಲ್ಲ. ಎಲ್ಲವನ್ನು ತೆಂಗಿನೆಣ್ಣೆಯಲ್ಲೇ ಮಾಡೋದು, ಯಾಕೆಂದರೆ ನಾವು ಕಾಯಿ ಹೋಳಿಗೆ ಮಾಡ್ತಿದ್ದೇವಲ್ಲ ಅದಕ್ಕೋಸ್ಕರ. ಈ ರೀತಿ ಹಿಟ್ಟನ್ನು ಲಟ್ಟಿಸ್ಕೊಳ್ಬೇಕು. ಅಗಾಲ ಮಾಡಿಕೊಂಡು ಸಾಫ್ಟಾಗಿ, ಏನು ಪ್ರೆಷರ್ ಹಾಕಲಿಕ್ಕಿಲ್ಲ. ಈ ರೀತಿ ಲಟ್ಟಿಸ್ಕೊಂಡು ಡೈರೆಕ್ಟ್ ಎಲೆ ಸಮೇತ ನಾವು ಪ್ಯಾನಿಗೆ ಹಾಕ್ಕೊಂಡು ಈ ರೀತಿ ಎಲೆಯನ್ನು ತೆಗೆದುಕೊಳ್ಬೇಕು. ನೋಡಿ ಎಷ್ಟು ಚಂದ ಬಂದಿದೆ ನೋಡಿ. ಮೇಲ್ಗಡೆಯಿಂದ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಇಲ್ಲಿ ನಾವು ಚಪಾತಿಯನ್ನು ಹೇಗೆ ಪ್ರೆಸ್ ಮಾಡ್ತೇವೆ ಹಾಗೆ ಪ್ರೆಸ್ ಮಾಡಲಿಕ್ಕಿಲ್ಲ. ಒಂದ್ಸಲ ಹಾಕಿದ ನಂತರ ಹೈ ಫ್ಲೇಮಲ್ಲಿ ಒಂದು ತರ್ಟಿ ಸೆಕೆಂಡ್ಸ್ ಇಟ್ಟು ಇನ್ನೊಂದು ಕಡೆ ಫ್ಲಿಪ್ ಮಾಡಿಕೊಂಡು ಪುನಃ ತೆಂಗಿನ ಎಣ್ಣೆ ಹಾಕ್ಕೊಂಡು ಒಂದು ತರ್ಟಿ ಸೆಕೆಂಡ್ಸ್ ಕುಕ್ ಮಾಡ್ಕೊಳ್ಬೇಕು. ನೋಡಿ ಕಲರ್ ಬರುವವರೆಗೆ. ಇಲ್ಲಿ ನೀವು ಕಲರ್ ಹಾಕಿದರೆ ಯೆಲ್ಲೋ ಕಲರ್ ಬರುತ್ತೆ, ನಾನಿಲ್ಲಿ ಕಲರ್ ಹಾಕಿಲ್ಲ. ಇಷ್ಟಾದರೆ ನಮ್ಮದು ಕಾಯಿ ಹೋಳಿಗೆ ರೆಡಿಯಾಗಿದೆ ನೋಡಿ.
ನೋಡಿದ್ರಲ್ಲ, ತುಂಬಾ ಈಸಿಯಾಗಿ ನಾವು ಗಣೇಶನಿಗೆ ನೈವೇದ್ಯಕ್ಕೆ ಇಡುವ ಸಿಹಿ ತಿಂಡಿಗಳನ್ನು ಹೇಗೆ ಹೇಗೆ ಮಾಡ್ಬೋದಂತ. ಚಕ್ಕುಲಿ, ಕರ್ಜಿಕಾಯಿ, ಮೋದಕ, ಆ, ಸ- ಮೋತಿಚೂರ್ಕ ಲಡ್ಡು ಮತ್ತೆ ಆ, ಕಾಯಿ ಹೋಳಿಗೆ ರೆಸಿಪಿ ತೋರಿಸಿದ್ದೇನೆ. ಈಸಿಯಾಗಿ ಮಾಡ್ಕೊಳ್ಬೋದು. ನೀವು ಕೂಡ ಮಾಡಿ ಮತ್ತೆ ಪೂಜೆಗಿಡಿ, ದೇವರ ಆಶೀರ್ವಾದ ಪಡ್ಕೊಳ್ಳಿ. ಹಾಗೆ ಎಲ್ಲರೂ ನನ್ನ ಚಾನೆಲ್ಗೆ ಬಂದದಕ್ಕೆ thank you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಗಣೇಶ್ ಚತುರ್ಥಿ.